ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಹುಡುಗಿಯರ ಜೊತೆ ಮಿಸ್ಬಿಹೇವ್ ಮಾಡಿದ ವ್ಯಕ್ತಿಗೆ ಬೈದು ಮತ್ತೆ ಈ ಥರ ಮಾಡದಿರುವ ಹಾಗೆ ಎಚ್ಚರಿಕೆ ಕೊಟ್ಟು ಕಳುಹಿಸಿದ ವಿವಾನ್. ಹಾಗೆ ತಾನು ಸುಖಾಸುಮ್ಮನೆ ಇಂಚರಾಗೆ ಬೈದ ಕಾರಣಕ್ಕೆ ಕ್ಷಮೆ ಕೂಡ ಕೇಳಿದ್ದ ವಿವಾನ್. ಆದರೆ ಅವನಿಗೆ ಏನೊಂದೂ ಉತ್ತರಿಸದೆ ಚೇಂಜಿಂಗ್ ರೂಮ್ಗೆ ಹೋಗಿದ್ದಳು ಇಂಚರ. ಆ ದಿನದ ಪ್ರಾಕ್ಟೀಸ್ ಮುಗಿಸಿ ಎಲ್ಲ ಹುಡುಗಿಯರು ತಮ್ಮ ಮನೆಗಳಿಗೆ ಹೋಗಿ ಸ್ವಲ್ಪ ಸಮಯ ಕಳೆದರೂ ಇಂಚರ ಇನ್ನೂ ಬಂದಿರಲಿಲ್ಲ. ಅವಳಿಗಾಗಿ ಕಾರ್ನಲ್ಲಿ ವೇಟ್ ಮಾಡಿ ಸಾಕಾದ ವಿವಾನ್ ಇಂಚರಾಳನ್ನು ಹುಡುಕಿಕೊಂಡು ಮತ್ತೆ ಒಳಗೆ ಬಂದಿದ್ದ. ಅಲ್ಲೆಲ್ಲೂ ಇಂಚರ ಕಾಣದಿದ್ದಾಗ ಅವಳಿಗೆ ಕಾಲ್ ಮಾಡಿದ. ಚೇಂಜಿಂಗ್ ರೂಮ್ನಲ್ಲಿ ಫೋನ್ ರಿಂಗ್ ಆಗುತ್ತಿರುವುದನ್ನು ಕೇಳಿ ಅತ್ತ ಕಡೆ ನಡೆದ. ರೂಮ್ ಹೊರಗಡೆ ನಿಂತು ಡೋರ್ ನಾಕ್ ಮಾಡಿ ಇಂಚರಾ, ಇಂಚರಾ ಎಂದು ಕೂಗಿದ. ಯಾವ ರೆಸ್ಪಾನ್ಸ್ ಬಾರದೇ ಇದ್ದಾಗ ಒಳಗೆ ನಡೆದಿದ್ದ. ಟೇಬಲ್ ಮೇಲೆ ಇದ್ದ ಇಂಚರ ಫೋನ್ ಅನ್ನು ಕೈಗೆ ಎತ್ತಿಕೊಂಡು ನೋಡಿದ.
ಅವನೇ ಕಾಲ್ ಮಾಡುತ್ತಾ ಇದ್ದರಿಂದ ಹಿಟ್ಲರ್ ಎಂದು ಫೋನ್ನ ಪರದೆಯ ಮೇಲೆ ಕಾಣುತ್ತಿತ್ತು. ಅವಳ ಫೋನ್ ಕಡೆ ಒಂದು ಸಾರಿ ನೋಡಿ ನಂತರ ತನ್ನ ಫೋನ್ ಕಡೆ ಒಂದು ಸಾರಿ ನೋಡುತ್ತಾನೆ. ಅವನ ಫೋನ್ ಸ್ಕ್ರೀನ್ ಮೇಲೆ ಬಜಾರಿ ಎಂದು ಹೆಸರು ಕಾಣುತ್ತಿತ್ತು. ಇಬ್ಬರೂ ಕೂಡ ತಮ್ಮ ತಮ್ಮ ಅಡ್ಡ ಹೆಸರು ಇಟ್ಟುಕೊಂಡಿರುವುದನ್ನು ನೋಡಿ ಸಣ್ಣದಾಗಿ ನಕ್ಕಿದ್ದ. ಸ್ವಲ್ಪ ಸಮಯದ ನಂತರ ವಾಶ್ ರೂಮ್ಗೆ ಹೋಗಿದ್ದ ಇಂಚರ ಬಂದ ಮೇಲೆ ಅವಳನ್ನು ಕರೆದುಕೊಂಡು ಬಂದಿದ್ದ. ಕಾರ್ನಲ್ಲಿ ಕುಳಿತು ಸುಮಾರು ಸಮಯ ಕಳೆದ ಮೇಲೂ ಒಂದೇ ಒಂದು ಮಾತಾಡದ ಇಂಚರಾಳನ್ನು ನೋಡಿ, ಇಂಚರ, ಯಾಕೆ ಏನಾಯಿತು, ಏನು ಮಾತಾಡ್ತಾ ಇಲ್ಲ? ನಾನು ಎಲ್ಲರ ಮುಂದೆ ನಿನಗೆ ಬೈದಿದ್ದು ಬೇಜಾರಾಯ್ತಾ? ಅದಕ್ಕೆ ಆಗಲೇ ಸಾರಿ ಕೇಳಿದೆ ಅಲ್ವಾ? ಇನ್ನೂ ನಿನಗೆ ಸಮಾಧಾನ ಆಗಿಲ್ವಾ ಎಂದ. ಎಲ್ಲಿ ತಾನು ಆಗಲೇ ಬೈದಿದ್ದಕ್ಕೆ ಬೇಸರ ಮಾಡಿಕೊಂಡಿದ್ದಾಳು ಎನ್ನುವ ಅನುಮಾನದಲ್ಲಿ. ಆಗ ಮಾತನಾಡಿದ ಇಂಚರ, ದಾನದಲ್ಲೇ ಶ್ರೇಷ್ಠವಾದ ದಾನ ಯಾವುದು ಅನ್ನೋದು ನಿನಗೆ ಗೊತ್ತಾ ಕೇಳಿದಳು ವಿವಾನ್ನ ನೋಡುತ್ತಾ. ಅವಳು ಹಾಗೆ ಕೇಳಿದಾಗ ಹುಬ್ಬು ಬೆಸೆದು ಅವಳನ್ನೇ ನೋಡುತ್ತಾ, ನಾನು ಕೇಳ್ತಾ ಇರೋದೇನು, ನೀನು ಹೇಳ್ತಾ ಇರೋದೇನು ಎಂದ ಅವಳು ಅರ್ಥ ಇಲ್ಲದ ಪ್ರಶ್ನೆಯನ್ನು ಕೇಳಿದ್ದನ್ನು ನೋಡಿ. ನಿನ್ನ ಪ್ರಶ್ನೆಗೆ ನಾನು ಆಮೇಲೆ ಉತ್ತರ ಕೊಡ್ತೀನಿ, ಮೊದಲು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಎಂದಳು. ನಿಟ್ಟುಸಿರು ಬಿಟ್ಟ ವಿವಾನ್, ಸರಿ ಇನ್ನೊಂದು ಸತಿ ಪ್ರಶ್ನೆ ಕೇಳು ಎಂದ ಮತ್ತೆ ರಸ್ತೆ ನೋಡಿ ಕಾರ್ ಓಡಿಸುತ್ತಾ.
ದಾನದಲ್ಲೇ ಶ್ರೇಷ್ಠವಾದ ದಾನ ಯಾವುದು ಎಂದು ತನ್ನ ಪ್ರಶ್ನೆಯನ್ನು ಪುನಃ ಕೇಳಿದಳು. ಅನ್ನದಾನ ಹೇಳಿದ ತಟ್ಟನೆ, ಒಂದು ಕ್ಷಣನೂ ಯೋಚಿಸದೆ. ಅದಲ್ಲ. ಅದಲ್ವಾ ಎಂದು ಸ್ವಲ್ಪ ಯೋಚಿಸಿ ವಿದ್ಯಾದಾನ ಎಂದ. ಅಲ್ಲ. ನೇತ್ರದಾನ, ರಕ್ತದಾನ, ಕನ್ಯಾದಾನ, ಹೀಗೆ ಅವನಿಗೆ ಗೊತ್ತಿರುವ ಸುಮಾರು ದಾನಗಳ ಹೆಸರನ್ನು ಹೇಳಿದರೂ ಅವಳದ್ದು ಬರೀ ಇಲ್ಲ ಎಂದೇ ಹೇಳುತ್ತಿದ್ದಳು. ಕೊನೆಗೆ ಸೋತ ವಿವಾನ್, ಮತ್ತಿನ್ಯಾವುದು, ನನಗೆ ಗೊತ್ತಿರುವ ಎಲ್ಲ ದಾನನೂ ಹೇಳಿ ಆಯಿತು, ಅದ್ಯಾವ ದಾನ ಅನ್ನೋದನ್ನು ನೀನೇ ಹೇಳಿಬಿಡು ಎಂದ. ಅದು ಬೇರೆ ಯಾವುದೂ ಅಲ್ಲ, ಸಮಾಧಾನ ಎಂದು ನಕ್ಕಳು. ಏನೋ ಕಾಮಿಡಿನಾ? ಏನೋ ತುಂಬ ಸೀರಿಯಸ್ಸಾಗಿ ಕೇಳ್ತಿದ್ದಾಳೆ ಅಂತ ತಲೆಗೆ ಕೆಲಸ ಕೊಟ್ಟು ಹೇಳಿದರೆ ಸಮಾಧಾನ ಅಂತ ಕಾಮಿಡಿ ಮಾಡ್ತಾ ಇದ್ದಾಳೆ ಎಂದು ರೇಗಿದ. ಇದರಲ್ಲಿ ಕಾಮಿಡಿ ಮಾಡೋ ಅಂಥದ್ದೇನಿದೆ? ಪ್ರತಿಯೊಬ್ಬ ಮನುಷ್ಯನಿಗೂ ಮುಖ್ಯವಾಗಿ ಇರಬೇಕಾಗಿರೋದು ತಾಳ್ಮೆ, ಸಮಾಧಾನ. ಆದರೆ ನಿನಗದು ಸ್ವಲ್ಪ ಕಮ್ಮಿ ಅನ್ನೋದು ನಮ್ಮ ಫಸ್ಟ್ ಮೀಟ್ ಅಂದರೆ ಕಾಫಿ ಶಾಪ್ನಲ್ಲೇ ಗೊತ್ತಾಯಿತು. ಹೀಗಿರಬೇಕಾದ್ರೆ ನೀನು ಬೈದೆ ಅನ್ನೋ ಕಾರಣಕ್ಕೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಇನ್ನು ಮುಂದೆ ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡೋದನ್ನು ಕಲಿ. ಕೆಲವು ಬಾರಿ ವಿಷಯ ಗೊತ್ತಿಲ್ಲದೆ ದುಡುಕಿದರೆ ಅದರ ಪರಿಣಾಮ ಭೀಕರವಾಗಿರಬಹುದು. ಆಗ ಸಫರ್ ಮಾಡೋ ಬದಲು ಈಗಲೇ ಎಚ್ಚೆತ್ತುಕೋ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡೋದನ್ನು ರೂಢಿ ಮಾಡ್ಕೋ ಎಂದಳು. ಹ್ಞೂ ಸರಿ, ಅದೆಷ್ಟಂತ ಕುಯ್ತೀಯಾ? ನಾನು ಕೇಳಿದ ಪ್ರಶ್ನೆಗೆ ಬೇಜಾರಾಗಿಲ್ಲ ಅನ್ನೋ ಒನ್ ವರ್ಡ್ ಆನ್ಸರ್ಗೆ ಒಂದು ಪ್ಯಾರಾ ಹೇಳಬೇಡ ಎಂದು ಡ್ರೈವಿಂಗ್ ಕಡೆ ಗಮನ ಕೊಟ್ಟ. ಈಗ ಇಂಚರ ಹೇಳಿದ್ದನ್ನೇ ರೀಕಾಲ್ ಮಾಡಿಕೊಳ್ಳುತ್ತಿದ್ದ ವಿವಾನ್ಗೆ ಅವಳು ಕೊನೆಯಲ್ಲಿ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಎಂದು ಹೇಳಿದ ಮಾತು ಮತ್ತೆ ಮತ್ತೆ ನೆನಪಾಗುತ್ತಿತ್ತು. ಕಾರಣ, ಸ್ಕೂಲ್ನಲ್ಲಿ ಸಂದೀಪ್ ಪ್ರಪೋಸ್ ಮಾಡಿದಾಗ ಇಂಚರ ಒಪ್ಪಿಕೊಂಡಳು ಅನ್ನೋದನ್ನು ಇನ್ನೂ ವಿವಾನ್ ಮನಸ್ಸು ಅದನ್ನು ಒಪ್ಪಿಕೊಂಡಿರಲಿಲ್ಲ. ಅವನು ಸಿ ಸಿ ಟಿ ವಿಯಲ್ಲಿ ಅವಳು ರೋಸ್ ತೆಗೆದುಕೊಂಡು ಅವನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದು, ಹಾಗೆ ಅದಕ್ಕೆ ಸಾಕ್ಷಿ ಎನ್ನುವಂತೆ ಸಂದೀಪ್ ಸ್ವೀಟ್ ಕೊಡೋಕೆ ಬಂದಿದ್ದು, ಇವೆಲ್ಲವೂ ಅವನು ಅವಳು ಒಪ್ಪಿಕೊಂಡಿದ್ದಾಳೆ ಎಂದು ಸೂಚಿಸಿದರೂ ಕೂಡ ಮನಸ್ಸು ಮಾತ್ರ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಕಾರಣ ಏನು ಅನ್ನೋದು ವಿವಾನ್ಗೂ ಗೊತ್ತಾಗಲಿಲ್ಲ. ಸೊ ಅದನ್ನು ಅವಳ ಬಳಿಯೇ ಕೇಳಿ ತಿಳಿಯೋಣ ಎಂದುಕೊಂಡ ವಿವಾನ್ ಒಂದು ದೊಡ್ಡ ಹೋಟೆಲ್ ಮುಂದೆ ಕಾರ್ ಪಾರ್ಕ್ ಮಾಡಿದ. ಅವನು ಹೋಟೆಲ್ ಮುಂದೆ ನಿಲ್ಲಿಸಿದ್ದನ್ನು ನೋಡಿದ ಇಂಚರ, ಯಾಕೆ ಹೊಟ್ಟೆ ಹಸಿತಿದ್ಯಾ, ಊಟ ಮಾಡಬೇಕಾ ಕೇಳಿದಳು. ಹಾಂ, ಆಲ್ರೆಡಿ ಟೈಮ್ ಒಂದು ಗಂಟೆ ದಾಟಿದೆ, ಸೊ ಬಾ ಊಟ ಮಾಡಿ ಹೋಗೋಣ ಎಂದನು ಸೀಟ್ ಬೆಲ್ಟ್ ತೆಗೆಯುತ್ತಾ. ನಾನು ಬರಲ್ಲ, ನೀನು ಹೋಗು ಊಟ ಮಾಡಿ ಬಾ, ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ ಎಂದಳು. ಯಾಕೆ ನೀನು ಊಟ ಮಾಡಲ್ವಾ, ನಿನಗೆ ಹಸ್ವಿಲ್ವಾ ಎಂದು ಅವಳು ಬರದೇ ಇರೋ ಕಾರಣ ಕೇಳಿದನು.
ನನ್ನ ಹತ್ರ ದುಡ್ಡಿಲ್ಲ, ನೀನು ಹೋಗ್ಬಾ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ, ರಶ್ಮಿ ಇಷ್ಟೊತ್ತಿಗಾಗಲೇ ಅಡುಗೆ ಮಾಡಿರ್ತಾಳೆ ಎಂದಳು. ಈಗ ದುಡ್ಡು ಯಾರು ಕೇಳಿದ್ ನಿನ್ನ, ಸುಮ್ಮನೆ ಬಾ, ನಾನೇನು ಡೈಲಿ ಕರೆಯಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಎಂದು ಅವಳನ್ನು ಒತ್ತಾಯ ಮಾಡಿದಾಗ, ಓಕೆ ಬರ್ತೀನಿ, ಆದರೆ ಬಿಲ್ನ ನೀನೇ ಕಟ್ಟಬೇಕು, ಮತ್ತು ನಾನು ಕೇಳಿದ್ದೆಲ್ಲ ಕೊಡಿಸ್ತೀನಿ ಅನ್ನೋ ಹಾಗಿದ್ರೆ ಮಾತ್ರ ಬರ್ತೀನಿ, ಇಲ್ಲ ಬರಲ್ಲ ಎಂದಳು. ಸ್ವಂತ ಅಣ್ಣನ ಹತ್ತಿರಾನೇ ದುಡ್ಡು ತೆಗೆದುಕೊಳ್ಳದ ಇಂಚರ ವಿವಾನ್ ಹತ್ತಿರ ನಾನು ಕೇಳಿದ್ದೆಲ್ಲ ಕೊಡಿಸು ಎಂದು ಅಧಿಕಾರದಿಂದ ಕೇಳೋ ಅಷ್ಟು ಸಲಿಗೆ ಅವರಿಬ್ಬರ ಮಧ್ಯ ಯಾವಾಗ ಬೆಳೆಯಿತು ಅನ್ನೋದೇ ಗೊತ್ತಿರಲಿಲ್ಲ. ಅವಳ ಮಾತಿಗೆ, ಆಯಿತು ಬಾ, ಅದೇನು ತಿಂತೀಯೋ ತಿನ್ನು, ನಾನು ಕರ್ಕೊಂಡು ಹೋಗ್ತಾ ಇರೋದ್ರಿಂದ ನಾನೇ ಬಿಲ್ ಕೊಡ್ತೀನಿ ಎಂದು ಕರೆದುಕೊಂಡು ಬಂದಿದ್ದ. ಹೋಟೆಲ್ ಒಳಗೆ ಒಕ್ಕು ಖಾಲಿ ಇರುವ ಟೇಬಲ್ ಹಿಡಿದು ಕುಳಿತುಕೊಂಡರು. ಕುಳಿತ ಸ್ವಲ್ಪ ಹೊತ್ತಿನಲ್ಲೇ ವೇಟರ್ ಬಂದು ಆರ್ಡರ್ ಕೇಳಿದಾಗ, ಇಂಚರ ಸಂಡೇ ಸ್ಪೆಷಲ್ ಅಂತ ಏನಾದರೂ ನಾನ್ ವೆಜ್ ಆರ್ಡರ್ ಮಾಡು ಎಂದ ವಿವಾನ್. ಮೆನ್ಯೂ ನೋಡಿದ ಇಂಚರ ವೇಟರ್ ಕಡೆ ನೋಡಿ chicken biryani, chicken sixty five, chicken curry ಎಂದು ತನಗೆ ಇಷ್ಟವಾದ ಒಂದಷ್ಟು ಐಟಮ್ಸ್ಗಳ ಜೊತೆಗೆ ಅವನಿಗೆ ಏನು ಬೇಕು ಎಂದು ಕೇಳಿ ಇಬ್ಬರಿಗೂ ಸೇರಿಸಿ ಆರ್ಡರ್ ಮಾಡಿದಳು. ವೇಟರ್ ಆರ್ಡರ್ ತೆಗೆದುಕೊಂಡು ಹೋದ ಮೇಲೆ ವಿವಾನ್ ಮಾತು ಶುರು ಮಾಡಿದ. ಮತ್ತೆ ಹೇಗೆ ನಡೀತಿದೆ ನಿನ್ನ ಹೊಸ ಜೀವನ ಎಂದ. ಹುಬ್ಬು ಬೆಸೆದು ನೋಡಿದ ಇಂಚರ, ಏನು ಹೊಸ ಜೀವನನಾ? ಏನು ನಿನ್ನ ಮಾತಿನರ್ಥ? ಹಾಗಾದರೆ ಇಷ್ಟು ದಿನ ಹಳೆ ಜೀವನ ಆಗಿತ್ತಾ ಕೇಳಿದಳು ಅವಳ ಅವನ ಮಾತು ಅರ್ಥ ಆಗದೆ. ಹಾಗಂದರೆ ಇಷ್ಟು ದಿನ ಸಿಂಗಲ್ ಆಗಿದ್ದಾಗಿನ ಲೈಫ್ಗೂ ಈಗ ಮತ್ತೊಬ್ಬರ ಲೈಫ್ ಜೊತೆ ಮಿಂಗಲ್ ಆಗಲು ಹೊರಟಿರುವ ಲೈಫ್ಗೂ ಹೇಗಿದೆ ಎಂದೆ ಎಂದು ಬಿಡಿಸಿ ಕೇಳಿದ. ಅಷ್ಟರಲ್ಲಿ ಆರ್ಡರ್ ಮಾಡಿದ ಊಟವನ್ನು ಟೇಬಲ್ ಮೇಲೆ ಜೋಡಿಸಿ ಹೋಗಿದ್ದ ವೇಟರ್. ಹೇ, ಏನಾಗಿದೆ ನಿನಗೆ? ಯಾಕೆ ಏನೇನೋ ಮಾತಾಡ್ತಾ ಇದ್ದೀಯಾ? ಸಿಂಗಲ್ ಅಂತೆ ಮಿಂಗಲ್ ಅಂತೆ, ಅದೇನು ಕೇಳಬೇಕು ಅಂದ್ಕೊಂಡಿದ್ದೀಯೋ ಅದನ್ನು ಕರೆಕ್ಟಾಗಿ ಅರ್ಥ ಆಗೋ ರೀತಿ ಕೇಳು, ಇಲ್ಲ ಅಂದರೆ ಸುಮ್ಮನೆ ಮುಂದೆ ಇರೋದನ್ನು ತಿಂದು ಮನೆಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಎಂದು ಸಿಡುಕಿ ತಿನ್ನೋಕೆ ಶುರು ಮಾಡಿದಳು. ಮನೆಗೆ ಹೋಗೋಕೆ ಯಾಕಷ್ಟು ಅರ್ಜೆಂಟು? ಓ, ಮಧ್ಯಾಹ್ನದ ಮೇಲೆ ನಿನ್ನ ಬಾಯ್ ಫ್ರೆಂಡ್ ಜೊತೆ ಡೇಟಿಂಗ್ಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯಾ? ಅದಕ್ಕಿಷ್ಟು ಅರ್ಜೆಂಟ್ ಮಾಡ್ತಾ ಇದ್ದೀಯಾ ಕೇಳಿದ. ಹಾಗೆ ಕೇಳಬೇಕಾದರೆ ಅವನ ಮುಖದಲ್ಲಿ ಕೋಪ ಸ್ಪಷ್ಟ. ಆದರೆ ಯಾತಕ್ಕಾಗಿ ಈ ಕೋಪ ಸ್ವತಃ ಅವನಿಗೆ ಗೊತ್ತಿಲ್ಲ. Boy friend? Dating? ಏ ಏನಾಗಿದೆ ವಿವನ್ ನಿನಗೆ? ಇಲ್ಲಿಗೆ ಬರೋವರೆಗೂ ಚೆನ್ನಾಗೇ ಇದ್ದೆ, ಈಗ ನೋಡಿದರೆ ಏನೇನೋ ಹೇಳ್ತಾ ಇದ್ದೀಯಾ. ನಾನು ಯಾವಾಗ ಹೇಳಿದೆ ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಕೇಳಿದಳು ಇರಿಟೇಟಿಂದ. ಸಾಕು ಸುಮ್ಮನೆ ಇರು, ನೀನು ಹೇಳಲಿಲ್ಲ ಅಂದರೂ ನನಗೆಲ್ಲ ಗೊತ್ತು. ನೀನು ಸಂದೀಪ್ ಜೊತೆ ಲವ್ವಲ್ಲಿರೋದು, ಅವನೇ ನಿನ್ನ ಬಾಯ್ ಫ್ರೆಂಡ್ ಅನ್ನೋದು ನನಗೂ ಗೊತ್ತು ಎಂದ.
ಅವನು ಸಂದೀಪ್ನ ಬಾಯ್ ಫ್ರೆಂಡ್ ಅಂದಿದ್ದನ್ನು ಕೇಳಿ ಇಂಚರಾಗೆ ತಿನ್ನುತ್ತಿದ್ದ ಊಟ ನೆತ್ತಿಗೆ ಹತ್ತಿ ಕೆಮ್ಮೋಕೆ ಶುರು ಮಾಡಿದಳು. ಆಗ ವಿವಾನ್ನೇ ನೀರು ಕುಡಿಸಿದ. ನೀರು ಕುಡಿದು ಸುಧಾರಿಸಿಕೊಂಡ ಇಂಚರ ಅವನ ಕಡೆ ನೋಡುತ್ತಾ, ಅವನು ನನ್ನ ಬಾಯ್ ಫ್ರೆಂಡ್ ಅಂತ ನಿನ್ಗ್ಯಾರು ಹೇಳಿದ್ದು ಕೇಳಿದಳು ಕಣ್ಣು ಕಿರಿದಾಗಿಸಿಕೊಂಡು. ಯಾರೋ ಯಾಕೆ ಹೇಳಬೇಕು, ಅವನು ನಿನಗೆ ಪ್ರಪೋಸ್ ಮಾಡಿದ್ದು, ಅವನ ಪ್ರಪೋಸ್ಗೆ ನೀನು ಒಪ್ಪಿ ಅವನ ಕೈಯಿಂದ ರೋಸ್ ತಗೊಂಡಿದ್ದು ಎಲ್ಲ ನಾನು ಸಿ ಸಿ ಟಿ ವಿಯಲ್ಲಿ ನೋಡಿದೆ ಎಂದ. ಈಗ ಅವಳಿಗೆ ಅವನ ಅರ್ಥವಿಲ್ಲದ ಮಾತುಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಅವನು ತನ್ನ ಬಾಯ್ ಫ್ರೆಂಡ್ ಅಲ್ಲ ಎಂದು ಹೇಳಬೇಕು ಅಂದುಕೊಳ್ಳೋ ಅಷ್ಟರಲ್ಲಿ ವಿವಾನ್ನೇ ಮತ್ತೆ ಮಾತಾಡಿದ. ನೋಡು, ನೀನು ಅವನನ್ನು ಲವ್ ಮಾಡೋದು ನನಗಿಷ್ಟ ಇಲ್ಲ. ಬೇರೆ ಯಾರೂ ಸಿಗಲಿಲ್ಲ ಅಂತ ಹೋಗಿ ಹೋಗಿ ಆ ಚಿಂಪಾಂಜಿ ಮುಖದವನ್ನ ಪ್ರೀತಿ ಒಪ್ಕೊಂಡಿದ್ದೀಯಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಿನ್ನ ಟೇಸ್ಟ್ ಎಷ್ಟು ಕೆಟ್ಟದಾಗಿದೆ ಅಂತ. ನೋಡು, ನಾಳೆನೇ ಅವನ ಹತ್ತಿರ ಹೋಗಿ ಹೇಳು, ಹಿಂದು ಮುಂದು ಯೋಚನೆ ಮಾಡದೆ ನಿನಗೆ ಒಪ್ಪಿಗೆ ಕೊಟ್ಟು ಬಿಟ್ಟೆ, ಆದರೆ ಈಗ ಯೋಚಿಸಿ ಹೇಳ್ತಾ ಇದ್ದೀನಿ, ನನಗೆ ನೀನು ಇಷ್ಟ ಇಲ್ಲ ಅಂತ ಹೇಳಿ ಅವನ ಜೊತೆ ಬ್ರೇಕಪ್ ಮಾಡ್ಕೋ ಎಂದು ಆರ್ಡರ್ ಮಾಡಿದ. ಅವನು ಮತ್ತೆ ವಿಷಯ ಸರಿಯಾಗಿ ತಿಳಿದುಕೊಳ್ಳದೆ ಮಾತನಾಡುತ್ತಿರುವುದನ್ನು ನೋಡಿ ಈ ಸಾರಿ ನಿಜವಾಗಲೂ ಕೋಪ ಬಂದಿತು ಇಂಚರಾಗೆ. ಅವಳು ಅದೇ ಕೋಪದಲ್ಲಿ, ಯಾರ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀಯಾ ನೀನು? ನಿನ್ನ ಟೇಸ್ಟೇ ತುಂಬ ಕೆಟ್ಟದಾಗಿರೋದು. ಅಷ್ಟಕ್ಕೂ ಇದು ನನ್ನ ಲೈಫ್, ನನ್ನಿಷ್ಟ. ನಾನು ಯಾರನ್ನಾದರೂ ಲವ್ ಮಾಡ್ತೀನಿ, ಯಾರನ್ನಾದರೂ ಮದುವೆ ಆಗ್ತೀನಿ, ನಿನಗೇನು ಪ್ರಾಬ್ಲಮ್? ಮೊದಲು ಕಣ್ಬಿಟ್ಟು ಸರಿಯಾಗಿ ನೋಡು, ಅವನು ನಿನಗೆ ಚಿಂಪಾಂಜಿ ಥರ ಕಾಣ್ತಾ ಇದ್ದಾನಾ? ನೋಡೋಕೆಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ. ಅವನ ವಾಕಿಂಗ್ ಸ್ಟೈಲ್, ಅವನು ಸ್ಮೈಲ್ ಮಾಡಿದಾಗ ಅವನ ಕೆನ್ನೆ ಮೇಲೆ ಬೀಳುವ ಆ ಡಿಂಪಲ್, ಅವನು ಮತ್ತೊಬ್ಬರಿಗೆ ಗೌರವ ಕೊಟ್ಟು ಮಾತಾಡಿಸುವ ರೀತಿ, ಯಾವಾಗಲೂ ನಗ್ತಲೇ ಇರೋ ಅವನ ನಗುಮುಖ, ಹೋ ಗಾಡ್, ಒಂದೋ ಎರಡೋ ಹೇಳ್ತಾ ಇದ್ದರೆ ಮುಗಿಯೋದೇ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನಲ್ಲಿ ಇಷ್ಟ ಆಗಿದ್ದು ಎಂದರೆ ನಿನ್ನ ಹಾಗೆ ಹಿಟ್ಲರ್ ಥರ ಆಡೋಲ್ಲ ಅನ್ನೋದೇ. ಸೊ ಯಾವುದೇ ಕಾರಣಕ್ಕೂ ಅವನ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋ ಸೀನೇ ಇಲ್ಲ ಎಂದಳು ಅವನಿಗೆ ಉರಿಸುವ ಹಾಗೆ. ಅವಳು ತನ್ನನ್ನು ಆ ಸಂದೀಪ್ಗೆ ಕಂಪೇರ್ ಮಾಡಿದ್ದನ್ನು ನೋಡಿ ಉರಿದು ಹೋದ ವಿವಾನ್. ಅವನಿಗೆ ನನ್ನ ಕಂಪೇರ್ ಮಾಡ್ತಾ ಇದ್ದೀಯಾ? ಅದೇನೋ ಹೇಳ್ತಾರಲ್ಲ, ಪ್ರೀತಿಗೆ ಕಣ್ಣಿಲ್ಲ ಅಂತ, ಹಾಗೆ ನೀನಾಡ್ತಾ ಇರೋದು ಸಹ. ಪ್ರೀತಿ ಪ್ರೇಮ ಅಂತ ಮನಸ್ಸನ್ನು ಡೈವರ್ಟ್ ಮಾಡಿಕೊಂಡು ಫ್ಯೂಚರ್ನ ಹಾಳು ಮಾಡ್ಕೋತಾಳೆ ಅಂತ ಹೇಳೋಕೆ ಬಂದರೆ ನನಗೆ ಉಲ್ಟಾ ಹೊಡಿತೀಯಾ? ಯಾವನ್ನಾದರೂ ಲವ್ ಮಾಡು, ನನಗೇನಾಗಬೇಕು? ಆದರೆ ನನಗಿಂತ ಅವನೇ ನಿನಗೆ ಹೆಚ್ಚಾದ ಅಲ್ವಾ ಎಂದು ಕೋಪದಿಂದ ಅವಳನ್ನು ಗುರಾಯಿಸಿ, you will going to pay for this ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟು ಊಟವನ್ನು ಸಹ ಮಾಡದೆ ಎದ್ದು ಹೋಗಿದ್ದ.
ಅವನು ಹಾಗೆ ಉರ್ಕೊಂಡು ಹೋಗಿದ್ದನ್ನು ನೋಡಿ ಒಳಗೊಳಗೆ ನಕ್ಕ ಇಂಚರ, ತುಂಬ ದಿನ ಆಗಿತ್ತು ಇವನ ಜೊತೆ ಜಗಳಾಡಿ, ಹೇಗೆ ಉರ್ಕೊಂಡು ಹೋಗ್ತಾ ಇದ್ದಾನೆ ನೋಡು ಎಂದು ಮನಸ್ಸಲ್ಲೇ ಅಂದುಕೊಂಡು ಅವನು ಹೋಗೋದನ್ನೇ ನೋಡುತ್ತಾ ಊಟವನ್ನು ಮುಂದುವರೆಸಿದಳು.
ಇಂಚರ ಊಟ ಮುಗಿಯೋಕೆ ಬಂದರೂ ಇನ್ನೂ ವಿವಾನ್ ಬರದಿದ್ದುದನ್ನು ನೋಡಿ, ಎಲ್ಲೋದ ಇವನು, ಬರಲೇ ಇಲ್ವಲ್ಲ ಎಂದುಕೊಂಡು ಅವನಿಗೆ ಕಾಲ್ ಮಾಡುತ್ತಾಳೆ. ಸತತವಾಗಿ ಮೂರು ನಾಲ್ಕು ಬಾರಿ ಕಾಲ್ ಮಾಡಿದರೂ ಕಾಲ್ ಪಿಕ್ ಮಾಡದಿರುವುದನ್ನು ನೋಡಿ, ಇವನ್ಯಾಕೆ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡ, ಏನೋ ಸುಮ್ಮನೆ ಆ ಸಂದೀಪ್ಗೆ ಸ್ವಲ್ಪ ಜಾಸ್ತಿ ಬಿಲ್ಡಪ್ ಕೊಟ್ಟೆ ಅಷ್ಟೇ, ಅಷ್ಟಕ್ಕೆ ಫೋನು ತೆಗಿತಿಲ್ಲ, ಊಟ ಮಾಡೋಕ್ಕೂ ಬರಲಿಲ್ವಲ್ಲ, ಎಲ್ಲೋದ ಎಂದು ಮತ್ತೆ ಮತ್ತೆ ಫೋನ್ ಮಾಡುತ್ತಿದ್ದಳು. ಸುಮಾರು ಬಾರಿ ಪ್ರಯತ್ನದ ನಂತರ ಕಾಲ್ ಪಿಕ್ ಮಾಡಿ, ಏನೇ ನಿನ್ನ ಸಮಸ್ಯೆ, ಯಾಕಷ್ಟುಸಲ ಕಾಲ್ ಮಾಡಿ ತಲೆ ತಿಂತಾ ಇದ್ದೀಯಾ ಕೇಳಿದ ಸಿಡುಕುತ್ತಾ. ಊಟ ಮಾಡದೆ ಎಲ್ಲೋದೆ, ಬಾ ಬೇಗ ಊಟ ತಣ್ಣಗಾಗುತ್ತೆ ಎಂದಳು. ನಾನು ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಪಾಲಿನ ಊಟ ಕೂಡ ನೀನೇ ತಿನ್ನು. ವಾಟ್, ನನ್ನ ಬಿಟ್ಟು ಒಬ್ಬನೇ ಮನೆಗೆ ಹೋಗ್ತಾ ಇದ್ದೀಯಾ? ಮತ್ತು ಊಟದ ಬಿಲ್ ಯಾರು ಕೊಡ್ತಾರೆ? ಬಿಲ್ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀಯಾ? ಇದ್ದಾನಲ್ಲ ನಿನ್ನ ಬಾಯ್ ಫ್ರೆಂಡ್, ಅವನಿಗೆ ಒಂದು ಕಾಲ್ ಮಾಡು ಸಾಕು, ಬಂದು ಬಿಲ್ ಪೇ ಮಾಡಿ ನಿನ್ನ ಮನೆಗೂ ಡ್ರಾಪ್ ಮಾಡಿ ಹೋಗ್ತಾನೆ ಎಂದು ವ್ಯಂಗ್ಯವಾಗಿ ಹೇಳಿ ಕಾಲ್ ಕಟ್ ಮಾಡಿದ. ಅವನ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತುಕೊಂಡ ಇಂಚರ, ಡಬ್ಬ ನನ್ನ ಮಗ, ನಾನು ಬರಲ್ಲ ಅಂದರೂ ಫೋರ್ಸ್ ಮಾಡಿ ಕರ್ಕೊಂಡು ಬಂದು ಈಗ ಬಿಲ್ನೆಲ್ಲ ನನ್ನ ತಲೆ ಮೇಲೆ ಹಾಕೋದ, ಛೇ ನನ್ನ ಹತ್ತಿರ ಒಂದು ರೂಪಾಯಿ ದುಡ್ಡಿಲ್ಲ, ಇವನನ್ನು ನಂಬ್ಕೊಂಡು ಆಟೋಗೂ ದುಡ್ಡು ತಂದಿಲ್ಲ, ಇನ್ನು ಬಿಲ್ ಎಷ್ಟಾಗಿದೆ ಅಂತಲೂ ಗೊತ್ತಿಲ್ಲ, ಪಕ್ಕ ಹತ್ತು ಸಾವಿರಕ್ಕಿಂತ ಕಮ್ಮಿ ಅಂತೂ ಆಗಿರಲ್ಲ, ಏನು ಮಾಡೋದೀಗ ಎಂದು ಚಿಂತಿಸುತ್ತಾ ಕುಳಿತಳು. ಮುಂದುವರಿಯುವುದು.